ನಮಸ್ಕಾರ ಬಂಧುಗಳೇ, ನಾನು ಬಸವರಾಜ್ ಜೆ ಬಿದನೂರ್, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ ಮತ್ತು ಆಲ್ ಬಟನನ್ನು ತಪ್ಪದೇ ಒತ್ತಿ. ಜಿಲ್ಲಾಡಳಿತ, ಜಿಲ್ಲಾ ವಿಕಲಚೇತನ ಇಲಾಖೆ ಮತ್ತು ಬೆಂಗಳೂರು ನಗರ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ವಿಕಲಚೇತನರ ಪುನರ್ವಸತಿ ಕೇಂದ್ರ ಸಹಯೋಗದೊಂದಿಗೆ ವಿಕಲಚೇತನರ ಸಪ್ತಾಹ ವಿಶೇಷ ಚೇತನರ ತ್ರಿಚಕ್ರ ವಾಹನ ರ್ಯಾಲಿ ಜಾಥಾ ಇದು ಬೆಂಗಳೂರಿನ ವಿಧಾನಸೌಧದ ಎದುರುಗಡೆಯಿಂದ ಸಿವಿಲ್ ಕೋರ್ಟ್ಗೆ KR circle ವಿಕಲಚೇತನರ ನಿರ್ಧರಿ ಚಕ್ರ ಕಾರ್ಯಾಲಯವರೆಗೆ ಈ ತ್ರಿಚಕ್ರ ವಾಹನ ರ್ಯಾಲಿ ಇಲಾಖೆಯ ಅಂಗವಿಕಲ ಇಲಾಖೆಯ ಉಪಾಯುಕ್ತರಾದ ಶ್ರೀ ನಟರಾಜ್ ಅವರು ಹಾಗೂ DDW Shri K Krishnamurthy sir ಉದ್ಘಾಟಿಸಿ ಹಾಗೂ ರಾಜ್ಯ ಸಂಯೋಜಕರಾದ ಶ್ರೀ ನರಸಿಂಹಮೂರ್ತಿ, ಜಿಲ್ಲಾ ಸಂಯೋಜಕರಾದ ಶ್ರೀಮತಿ ರೇಣುಕಾ ಅವರ ನೇತೃತ್ವದಲ್ಲಿ DDRC, MRW, VRW ಹಾಗೂ URWಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಬೆಂಗಳೂರಿನ ನಗರ ಜಿಲ್ಲೆಯ ವತಿಯಿಂದ ಈ ಒಂದು ವರದಿಯನ್ನು ಬರ್ತಾ ಇದೆ. ವಿಕಲಚೇತನರ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಈ ವರದಿ ಅದ್ಧೂರಿಯಾಗಿ ನಡೆಯಲಾಯಿತು. ಈ ಒಂದು ತ್ರಿಚಕ್ರ ವಾಹನ ರ್ಯಾಲಿಯಲ್ಲಿ ಭಾಗವಹಿಸಿದ ಎಲ್ಲ ವಿಕಲಚೇತನ ಸಹೋದರರು ಸಹೋದರಿಯರು ಹಾಗೂ ವಿಕಲಚೇತನರ ಗ್ರಾಮೀಣ ಪುನರ್ವಸತಿ ಕಾರ್ಯ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ MRW, VRW, URW ಸಹಿತ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಪ್ತಾಹ ರ್ಯಾಲಿಯಲ್ಲಿ ಭಾಗವಹಿಸಿ ಬೆಂಗಳೂರಿನ ಪ್ರಮುಖ ರಸ್ತೆಯಲ್ಲಿ ಮತ್ತು ವಿಧಾನಸೌಧ ಮುಂಭಾಗದಲ್ಲಿ ಈ ಒಂದು ತ್ರಿಚಕ್ರ ವಾಹನ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಯಿತು.
ನಿಧಾನ ನಿಧಾನ ನಿಧಾನ
ಈ ಒಂದು ವರದಿಯನ್ನು ಅರುಣ್ ಕುಮಾರ್ MRW Bengaluru ಉತ್ತರ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ನಿಧಾನ. ಟ್ರ್ಯಾಕಿಗೆ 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 ಈ ಕಡೆ ಬರ್.
ಅವರಿಗೆ ಧನ್ಯವಾದಗಳು.
ಹಾ, ಸ್ಟೇಟ್ ಸ್ಟೇಟ್ ಸ್ಟೇಟ್. ನಿಧಾನ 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 ನಿಧಾನ. ಮುಂದೆ ಮುಂದೆ ಮುಂದೆ. ಲೆಫ್ಟಲ್ಲಿ ಹೋಗ್ಬಿಡು ನೀನು. ಲೆಫ್ಟಲ್ಲಿ. ಆ ಕಡೆ ತಗೋ, ಆ ಕಡೆ ತಗೋ. ಅವನ ಕಡೆ, ಅವನ ಕಡೆ, ಒಂದ್ ಕಡೆ. ಎಲ್ಲ ಈ ಕಡೆ ಬಂದ್ಬಿಡ್ರಿ, ಈ ಕಡೆ, ಈ ಕಡೆ, ಈ ಕಡೆ ಒಂದ್ ಕಡೆ.
बोलो भारत माता के, बोलो भारत माता के।
ಬಸವರಾಜು, ಇಲ್ಲಿ ಯೂಟರ್ನ್ ಆಗ್ಬೇಕಿಲ್ಲಿ. ಏ, ಅವ್ರ ಗಾಡಿ ಬಿಡ್ರಿ, ಹೋಗ್ಲಿ. ಅವ್ರ ಗಾಡಿ ಹೋಗ್ಲಿ.
ನಿಧಾನಕ್ಕೆ ಹೋಗ್ಲಿ, ನಿಧಾನಕ್ಕೆ ಹೋಗಿ. ಗೋವಿಂದರಾಜು, ನೀ ಹಿಂದೆ ಬಾ. ನಿಧಾನಕ್ಕೆ ಬರಲಿ, ನಿಧಾನಕ್ಕೆ ಬರಲಿ. ಇಲ್ಲೇ ಇಲ್ಲೇ, U turn, U turn, U turn, full U turn. ಇಲ್ಲೇ ಇಲ್ಲೇ ಇಲ್ಲೇ, ಹಿಂಗೆ ಹೋಗು, ಹಿಂಗೆ ಹಿಂಗೆ ಹಿಂಗೆ. ಏ, ಅವನು ಯಾಕೆ ಅಷ್ಟು ಸ್ಪೀಡ್ ಹೋಗ್ತಾರೆ ಅವರು? ನಿಧಾನ ನಿಧಾನ. ಏ, ಒಂದ್ ಕಡೆ ಲೈನಲ್ಲಿ ಬರ್ರಿ, ಒಂದ್ ಕಡೆ ಲೈನ್, ಒಂದ್ ಕಡೆ ರೈಟಲ್ಲಿ ಬನ್ರಿ, ಒಂದ್ ಕಡೆ ಲೈನ್. ಅವ್ರು ಯೂಟರ್ನ್ ಮಾಡ್ಕೊಂಡ್ ಬಂದ್ಬಿಟ್ಟು ಒಂದು ರೌಂಡ್. ಏ, ನೀನ್ ಯಾಕೆ ಆ ಕಡೆ ಹೋಗ್ತೀಯ? ಈ ಕಡೆ ಬಾ. ಎಲ್ಲ ಆ ಕಡೆ ಹೋದ್ರೆ ನಿಂದೊಂದು ಬೇರೆನಾ? ಹೋಗಿ ಬಸವರಾಜ್, ನಿಮ್ಮ ಮುಂದೆ ಹೋಗಿ ಈ ಕಡೆ.
ಅಲ್ಲ, ಒಂದು ಕ್ಯಾಮ್ರಾ ತೋರಿಸ್ಬೇಕಿಲ್ಲ ಮಾರಾಯ.
50,000 ರೂಪಾಯಿ ಕೊಟ್ಟು ಮೊಬೈಲೇ ತಂದೆ, ಕ್ಯಾಮ್ರಾ ಎದಕ್ ಬೇಕು ಮತ್ತೆ?
ಅಲ್ಲ, ಏನ್ ಸರ್ಕಾರಕ್ಕೆ ಬಡತನ ಐತೆ? ಸರ್ಕಾರಕ್ಕೆ ಬಡತನ ಐತೆ ಅಂತಾರ, ಮೊಬೈಲ್ ಮಾಡ್ತಾ ಇದಾರೆ.
ಒಂದು ಕೆಲಸ ಮಾಡು, ಮುಂದೆ ಹೋಗ್ಬಿಟ್ಟು ಹಿಂಗೆ ಬಂದ್ಬಿಡೋಣ. ಅದು ಫುಲ್ ಕವರ್ ಆಗ್ಬಿಡ್ತೈತೆ ಅವ್ರನ್ನ. ಇಲ್ಲ ಇಲ್ಲ, ಈ ಕಡೆ ಲೆಫ್ಟಲ್ಲಿ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಡೋಣ. ಹೋಗು. ಹಾಂ, ಇರು ಇರು, ಇಲ್ಲ ಹೋಗ್ಬಿಡೋಣ. ಮತ್ತೆ ಸಿಗ್ನಲ್ವರೆಗೂ ಹೋಗಿ ನೀವು. ಸೈಡ್ ಸೈಡು ಎಲ್ಲ ಕಡೆ ಬಂದ್ಬಿಡ್ಲಿ. ನೀನು ಸ್ವಲ್ಪ ಸ್ಲೋ ಮಾಡ್ಕೊಂಬಿಡು ಬಸವರಾಜ್. ಅವ್ನು ಹೋಗ್ಲಿ ಅವ್ರು, ನೀನು ಹೋಗ್ಲಿ ಅವ್ರ ಸೈಡಲ್ಲಿ ಹೋಗ್ಲಿ. ನೀನು ಲೆಫ್ಟಲ್ಲಿ ನಿಲ್ಲಿಸ್ಬಿಡು ಒಂದ್ಸಲ ಬಸವರಾಜ, ಇಲ್ಲಿ ನಿಲ್ಲಿಸ್ಬಿಡು ನೀನು. ಅವ್ರು ಹೋಗ್ಲಿ, ನಾವು ಆಮೇಲೆ ಸ್ಪೀಡಾಗಿ ಹೋಗೋಣ. ನೀನು ನಿಲ್ಲಿಸಿಲ್ಲ ಇವಾಗ, ಅವ್ರು ಹೋಗ್ಲಿ ಆ ಕಡೆಯಿಂದ. ನಿಲ್ಲಿಸ್ ಅವ್ರು ಪೂರ್ತಿ ಎಂಡ್ವರೆಗೂ ಒಂದ್ಸಲ ವಿಡಿಯೋ ಮಾಡಿಬಿಡೋಣ. ಹೋಗ್ಬಿಡು, ಹೋಗ್ಬಿಡುತ್ತೆ, ಹೋಗು ಹೋಗು. ನಿಧಾನ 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 ನಿಧಾನ. ಏ, ಯಾರನ್ನ ಬೇಡ ಕಣಯ್ಯ.
ಹಾಂ, ಹಿಂಗೆ ಹೋಗಿ. ಸ್ಟೇಟ್ ಒಂದೇ ರೋಡ್ ವಿಧಾನಸೌಧ ತನಕ.